ನಮಸ್ಕಾರ ಸ್ನೇಹಿತರೆ, ನೀವೆಂದಾದ್ರೂ ಯೋಚಿಸಿದ್ದೀರಾ, ಜಪಾನ್ನ ಒಂದು ಪುಟ್ಟ ದ್ವೀಪದಲ್ಲಿ ಜನರು ಹೇಗೆ ನೂರು ವರ್ಷಕ್ಕೂ ಹೆಚ್ಚು ಕಾಲ ನಗುನಗುತ್ತಾ ಯಾವುದೇ ದೊಡ್ಡ ಕಾಯಿಲೆ ಇಲ್ಲದೆ ಬದುಕ್ತಾರೆ ಅಂತ? ಅವರಿಗೆ ವಯಸ್ಸಾದ್ರೂ ಅವರ ಮನಸ್ಸು ಮಾತ್ರ ಯಾಕೆ ಕುಂದೋದಿಲ್ಲ? ಬೆಳಿಗ್ಗೆ ಹಾಸಿಗೆಯಿಂದ ಏಳಲು ಅವರಿಗೆ ಅಂಥದ್ದೇನಿದೆ ಸ್ಫೂರ್ತಿ? ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್. ಯಾಕಂದ್ರೆ ಇದು ಕೇವಲ ಒಂದು ಪುಸ್ತಕದ ಕಥೆಯಲ್ಲ, ಇದು ನಮ್ಮ ನಿಮ್ಮೆಲ್ಲರ ಜೀವನಕ್ಕೆ ನೆಮ್ಮದಿ ನೀಡುವ ಸಂಜೀವಿನಿ. ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೂ, ಎಷ್ಟೇ ದೊಡ್ಡ ಕೆಲಸದಲ್ಲಿದ್ರೂ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಎಲ್ಲವೂ ವ್ಯರ್ಥ ಅಲ್ವಾ? ಅದಕ್ಕೆ ಉತ್ತರವೇ ಇಕಿಗಾಯ್. ನಿಮ್ಮ ನೆಚ್ಚಿನ Kannada Books Knowledge ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನರ ಬದುಕನ್ನೇ ಬದಲಾಯಿಸಿದ ಜಪಾನಿಯರ ದೀರ್ಘಾಯುಷ್ಯದ ರಹಸ್ಯವಾದ ಇಕಿಗಾಯ್ ಪುಸ್ತಕದ ಪ್ರತಿಯೊಂದು ಪುಟವನ್ನು ನಾವು ಆಳವಾಗಿ ಜಾಲಾಡಲಿದ್ದೇವೆ. ಈ ವಿಡಿಯೋ ಸ್ವಲ್ಪ ದೀರ್ಘವಾಗಿರಬಹುದು, ಆದ್ರೆ ನಾನ್ ನಿಮಗೆ ಮಾತು ಕೊಡ್ತೇನೆ. ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಬದುಕಿನ ದೃಷ್ಟಿಕೋನವೇ ಬದಲಾಗಿರುತ್ತೆ. ನಿಮ್ಮ ಜೀವನದ ನಿಜವಾದ ಉದ್ದೇಶ ಅಂದ್ರೆ ನಿಮ್ಮ ಇಕಿಗಾಯ್ ಯಾವುದು ಅಂತ ನಿಮಗೆ ತಿಳಿಯುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಒಂದು ವೇಳೆ ಈ ವಿಷಯಗಳು ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಶೇರ್ ಮಾಡಿ. ಬನ್ನಿ, ತಡಮಾಡದೆ ಜಪಾನಿಯರ ಆ ಸುಂದರ ಪ್ರಪಂಚಕ್ಕೆ ಕಾಲಿಡೋಣ. ಅಧ್ಯಾಯ ಒಂದು: ಇಕಿಗಾಯ್, ವಯಸ್ಸಾದರೂ ಯುವಕರಂತಿರುವ ಕಲೆ. ಸ್ನೇಹಿತರೆ, ಮೊದಲನೇ ಅಧ್ಯಾಯವನ್ನು ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನಸ್ಸಿಗೆ ಬರುವ ಮೊದಲ ಆಲೋಚನೆ ಯಾವುದು? ಅಯ್ಯೋ, ಮತ್ತೆ ಬೆಳಗಾಯ್ತಾ, ಮತ್ತೆ ಅದೇ ಕೆಲಸ, ಅದೇ ಟ್ರಾಫಿಕ್, ಅದೇ ಜಂಜಾಟನ ಅಂತ ನಿಮಗನ್ಸುತ್ತಾ? ಅಥವಾ ವಾವ್, ಇವತ್ತು ನನಗೆ ಇಷ್ಟವಾದ ಕೆಲಸ ಮಾಡಲು ಇನ್ನೊಂದು ಹೊಸ ದಿನ ಸಿಕ್ತು ಅಂತ ಉತ್ಸಾಹದಿಂದ ಹಾಸಿಗೆಯಿಂದ ಏಳ್ತೀರಾ? ಜಪಾನ್ನ ಒಕಿನಾವಾ ದ್ವೀಪದಲ್ಲಿ ವಾಸಿಸುವ ಜನರಿಗೆ ಬೆಳಿಗ್ಗೆ ಏಳಲು ಒಂದು ಬಲವಾದ ಕಾರಣವಿರುತ್ತೆ. ಅದನ್ನೇ ಅವರು ಇಕಿಗಾಯ್ ಎಂದು ಕರೆಯುತ್ತಾರೆ. ಹಾಗಾದ್ರೆ ಈ ಇಕಿಗಾಯ್ ಅಂದ್ರೆ ಏನು? ಸರಳವಾಗಿ ಹೇಳ್ಬೇಕೆಂದ್ರೆ ಇಕಿಗಾಯ್ ಅಂದ್ರೆ ಬದುಕುವ ಸಂತೋಷ ಅಥವಾ ನಾವು ಅಸ್ತಿತ್ವದಲ್ಲಿರಲು ಒಂದು ಕಾರಣ. ಜಪಾನೀಯರ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಇಕಿಗಾಯ್ ಇದ್ದೇ ಇರುತ್ತದೆ. ಕೆಲವರು ಅದನ್ನು ಈಗಾಗಲೇ ಕಂಡುಕೊಂಡಿರುತ್ತಾರೆ, ಇನ್ನು ಕೆಲವರು ಅದನ್ನು ಹುಡುಕುತ್ತಿರುತ್ತಾರೆ. ನಮ್ಮಲ್ಲಿ ಬಹಳಷ್ಟು ಜನ ಅಂದುಕೊಳ್ತಾರೆ, ನಾನು ಆದಷ್ಟು ಬೇಗ ನಿವೃತ್ತಿ ಅಥವಾ ರಿಟೈರ್ಮೆಂಟ್ ತಗೊಂಡು ಆಮೇಲೆ ಆರಾಮಾಗಿ ರೆಸ್ಟ್ ಮಾಡ್ಕೊಂಡಿರ್ತೀನಿ ಅಂತ. ಆದ್ರೆ ನಿಮಗೊತ್ತಾ, ಜಪಾನೀಸ್ ಭಾಷೆಯಲ್ಲಿ ನಿವೃತ್ತಿ ಅನ್ನೋದಕ್ಕೆ ಸರಿಯಾದ ಪದವೇ ಇಲ್ಲ. ಹೌದು, ನೀವು ಕೇಳ್ತಿರೋದ್ ನಿಜ. ಅಲ್ಲಿನ ಜನರಿಗೆ ವಯಸ್ಸಾಯ್ತು ಅಂತ ಕೆಲಸ ನಿಲ್ಲಿಸುವುದು ಗೊತ್ತೇ ಇಲ್ಲ. ಅವರು ಸಾಯುವ ಕೊನೆಯ ಗಳಿಗೆಯವರೆಗೂ ತಮಗೆ ಇಷ್ಟವಾದ ಕೆಲಸವನ್ನು, ತೋಟಗಾರಿಕೆಯನ್ನೋ ಅಥವಾ ಸಮಾಜ ಸೇವೆಯನ್ನೋ ಮಾಡುತ್ತಲೇ ಇರುತ್ತಾರೆ. ಅದಕ್ಕಾಗಿಯೇ ಅವರು ನೂರು ವರ್ಷಗಳಾದರೂ ಅಷ್ಟು ಲವಲವಿಕೆಯಿಂದ ಇರುತ್ತಾರೆ.
ಈ ಪುಸ್ತಕದ ಲೇಖಕರು ಪ್ರಪಂಚದಾದ್ಯಂತ ಸಂಶೋಧನೆ ನಡೆಸಿದಾಗ ಅವರಿಗೆ ಸಿಕ್ಕಿದ ಒಂದು ಆಶ್ಚರ್ಯಕರ ಸಂಗತಿ ಅಂದ್ರೆ ಬ್ಲೂ ಝೋನ್ಸ್. ಬ್ಲೂ ಝೋನ್ಸ್ ಅಂದ್ರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ದೀರ್ಘಾಯುಷಿಗಳು ವಾಸಿಸುವ ಜಾಗಗಳು. ಇದರಲ್ಲಿ ಜಪಾನ್ನ ಒಕಿನಾವಾ ದ್ವೀಪ ಅಗ್ರಸ್ಥಾನದಲ್ಲಿದೆ. ಇಲ್ಲಿನ ಜನರು ಕೇವಲ ಹೆಚ್ಚು ವರ್ಷ ಬದುಕುತ್ತಾರೆ ಅನ್ನೋದು ಮಾತ್ರ ವಿಶೇಷ ಅಲ್ಲ, ಅವರು ಸಾಯುವವರೆಗೂ ಹಾಸಿಗೆ ಹಿಡಿಯದೆ, ಕಾಯಿಲೆ ಬೀಳದೆ ಆರೋಗ್ಯವಾಗಿ ಬದುಕುತ್ತಾರೆ. ಸ್ನೇಹಿತರೆ, ಊಹಿಸಿಕೊಳ್ಳಿ, ಎಂಬತ್ತು ತೊಂಬತ್ತು ವರ್ಷದ ಅಜ್ಜ ಅಜ್ಜಿಯರು ಟೆನ್ನಿಸ್ ಆಡೋದು, ಗುಡ್ಡ ಹತ್ತೋದು, ಬೈಕ್ ಓಡಿಸೋದನ್ನ ನೋಡಿದ್ರೆ ಹೇಗಿರುತ್ತೆ? ಒಕಿನಾವಾದಲ್ಲಿ ಇದ ಸರ್ವೇ ಸಾಮಾನ್ಯ. ಈ ಅಧ್ಯಾಯದಲ್ಲಿ ಲೇಖಕರು ಹೇಳುವ ಮುಖ್ಯ ಗುಟ್ಟು ಏನೆಂದರೆ, ಯಾರು ತಮ್ಮ ಮೆದುಳು ಮತ್ತು ದೇಹವನ್ನು ಸದಾ ಚಟುವಟಿಕೆಯಿಂದ ಇಟ್ಟುಕೊಳ್ಳುತ್ತಾರೋ ಅವರಿಗೆ ವಯಸ್ಸಾಗುವುದಿಲ್ಲ. ನೀವು ಯಾವಾಗ ನನಗೆ ವಯಸ್ಸಾಯ್ತು, ಇನ್ನು ನನ್ನಿಂದ ಏನೂ ಮಾಡೋಕಾಗಲ್ಲ ಅಂತ ಸುಮ್ಮನೆ ಕೂರ್ತಿರೋ, ಅಂದೇ ನೀವು ಮಾನಸಿಕವಾಗಿ ಮುದುಕರಾಗಿ ಬಿಡ್ತೀರಿ. ಹಾಗಾದ್ರೆ ನಮ್ಮ ಇಕಿಗಾಯನ್ನು ಕಂಡುಹಿಡಿಯೋದು ಹೇಗೆ? ಅದಕ್ಕೆ ಈ ಪುಸ್ತಕದಲ್ಲಿ ಒಂದು ಸುಂದರವಾದ ಮಾರ್ಗವನ್ನು ಹೇಳಿದ್ದಾರೆ. ಅದು ನಾಲ್ಕು ವಿಷಯಗಳ ಸಂಗಮ. ಒಂದು, ನಿಮಗೆ ಏನು ಇಷ್ಟ? ಎರಡು, ನೀವು ಏನನ್ನು ಚೆನ್ನಾಗಿ ಮಾಡಬಲ್ಲಿರಿ? ಮೂರು, ಈ ಪ್ರಪಂಚಕ್ಕೆ ನಿಮ್ಮಿಂದ ಏನು ಬೇಕಿದೆ? ನಾಲ್ಕು, ಯಾವುದರಿಂದ ನೀವು ಹಣ ಗಳಿಸಬಹುದು? ಯಾವಾಗ ಈ ನಾಲ್ಕು ವಿಷಯಗಳು ಒಂದೇ ಬಿಂದುವಿನಲ್ಲಿ ಸೇರುತ್ತವೋ ಅದೇ ನಿಮ್ಮ ಇಕಿಗಾಯ್. ಇದೇ ನಿಮ್ಮ ದೀರ್ಘಾಯುಷ್ಯದ ರಹಸ್ಯ. ಸ್ನೇಹಿತರೆ, ಇವತ್ತಿನಿಂದಲೇ ಯೋಚನೆ ಮಾಡಿ. ನಿಮ್ಮನ್ನ ಬೆಳಿಗ್ಗೆ ಎಬ್ಬಿಸುವ ಆ ಕಾರಣ ಯಾವುದು? ಅದು ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ಕೆಲಸವಾಗಿರಬಹುದು, ಅಥವಾ ಯಾವುದೋ ಒಂದು ಹವ್ಯಾಸವಾಗಿರಬಹುದು. ಅದನ್ನೇ ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಅಧ್ಯಾಯ ಎರಡು: ವಯಸ್ಸಾಗದಂತೆ ತಡೆಯುವ ರಹಸ್ಯಗಳು ಮತ್ತು ಹರಾ ಹಾಚಿ ಬು. ಸ್ನೇಹಿತರೆ, ಈಗ ನಾವು ಜಪಾನಿಯರ ಅಡುಗೆ ಮನೆಗೆ ಹೋಗೋಣ. ಓಕಿನಾವಾದಲ್ಲಿ ನೂರು ವರ್ಷ ದಾಟಿದ ಅಜ್ಜ ಅಜ್ಜಿಯರ ಬಳಿ ಹೋಗಿ, ನಿಮ್ಮ ಈ ಅದ್ಭುತವಾದ ಆರೋಗ್ಯದ ಗುಟ್ಟೇನು, ನೀವು ಕಾಯಿಲೆ ಬೀಳೋದೇ ಇಲ್ವಾ ಅಂತ ಕೇಳಿದ್ರೆ ಅವರು ಮುಗುಳು ನಗುತ್ತಾ ನೀಡುವ ಉತ್ತರ ಒಂದೇ, ಅದುವೇ ಹರಾ ಹಾಚಿ ಬು. ಇದು ಕೇಳೋದಿಕ್ಕೆ ಯಾವುದೋ ಮಂತ್ರದ ಥರ ಇದೆ ಅಲ್ವಾ? ಹೌದು, ಇದು ಜಪಾನಿಯರ ಆರೋಗ್ಯ ಮಂತ್ರವೇ ಸರಿ. ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಮತ್ತು ಊಟ ಮುಗಿಸಿದ ನಂತರ ಅವರು ಈ ಪದವನ್ನು ಹೇಳುತ್ತಾರೆ. ಇದರ ಅರ್ಥ ಇಷ್ಟೇ: ನಿಮ್ಮ ಹೊಟ್ಟೆ ಎಂಬತ್ತು ಶೇಕಡ ತುಂಬಿದ ತಕ್ಷಣ ಊಟ ಮಾಡುವುದನ್ನು ನಿಲ್ಲಿಸಿ. ಸ್ವಲ್ಪ ಯೋಚನೆ ಮಾಡಿ, ನಮ್ಮ ದಿನಚರಿ ಹೇಗಿರುತ್ತೆ? ನಮ್ಗೆ ಇಷ್ಟವಾದ ಊಟ ಇದ್ರೆ ಅಥವಾ ಬಿರಿಯಾನಿ ಸಿಕ್ಕಿದ್ರೆ ಹೊಟ್ಟೆ ಬಿರಿಯುವಷ್ಟು ತಿಂತೀವಿ. ಊಟ ಆದ್ಮೇಲೆ ಏಳೋಕೂ ಕಷ್ಟ ಆಗುವಷ್ಟು ತುಂಬಿಸ್ಕೊಳ್ತೀವಿ. ಆದ್ರೆ ಇಕಿಗಾಯಿ ಪುಸ್ತಕ ಹೇಳೋದು ಇದನ್ನೇ, ನಾವು ಮಾಡ್ತಿರೋ ದೊಡ್ಡ ತಪ್ಪು ಅಂತ. ಯಾಕೆಂದ್ರೆ ನಮ್ಮ ಹೊಟ್ಟೆ ತುಂಬಿದೆ ಅನ್ನೋ ವಿಷಯ ನಮ್ಮ ಮೆದುಳಿಗೆ ತಲುಪೋದಕ್ಕೆ ಸುಮಾರು ಇಪ್ಪತ್ತು ನಿಮಿಷ ಸಮಯ ಬೇಕಾಗುತ್ತೆ. ನಾವು ಯಾವಾಗ ಟಿವಿ ನೋಡ್ಕೊಂಡು ಅಥವಾ ಮೊಬೈಲ್ ನೋಡ್ಕೊಂಡು ಗಬಗಬ ಅಂತ ತಿಂತೀವೋ, ಆಗ ನಮಗೆ ಗೊತ್ತಿಲ್ಲದೆಯೇ ಅಗತ್ಯಕ್ಕಿಂತ ಜಾಸ್ತಿ ಊಟ ಮಾಡ್ಬಿಟ್ಟಿರ್ತೀವಿ. ಆ ಇಪ್ಪತ್ತು ನಿಮಿಷದ ಗ್ಯಾಪ್ನಲ್ಲಿ ನಾವು ಹೆಚ್ಚುವರಿ ಕ್ಯಾಲೋರಿಗಳನ್ನ ಸೇವಿಸಿರ್ತೀವಿ. ಇದೇ ಬೊಜ್ಜು ಮತ್ತು ಆಯಾಸಕ್ಕೆ ಮುಖ್ಯ ಕಾರಣ.
ಆದ್ರೆ ಜಪಾನಿಯರು ಹಾಗಲ್ಲ. ಅವರು ತಮ್ಮ ಹಸಿವಿಗಿಂತ ಸ್ವಲ್ಪ ಕಡಿಮೆ ತಿನ್ನುತ್ತಾರೆ. ಇನ್ನೂ ಎರಡು ತುತ್ತು ತಿನ್ನಬಹುದಿತ್ತು, ಆದ್ರೆ ಸಾಕು ಅಂತ ಅನ್ನಿಸಿದಾಗಲೇ ಅವರು ಊಟ ನಿಲ್ಲಿಸುತ್ತಾರೆ. ಹೀಗ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನಾವು ಹೊಟ್ಟೆ ಪೂರ್ತಿ ತುಂಬಿಸಿದಾಗ ನಮ್ಮ ದೇಹದ ಶಕ್ತಿಯೆಲ್ಲ ಆ ಊಟವನ್ನ ಕರಗಿಸೋದಕ್ಕೆ ಖರ್ಚಾಗತ್ತೆ. ಇದರಿಂದ ಜೀರ್ಣಾಂಗಗಳ ಮೇಲೆ ಒತ್ತಡ ಬೀಳುತ್ತೆ. ಅದೇ ನೀವು ಸ್ವಲ್ಪ ಖಾಲಿ ಬಿಟ್ರೆ ನಿಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. ಇದು ದೇಹದಲ್ಲಿನ ಜೀವಕೋಶಗಳ ಆಕ್ಸಿಡೀಕರಣ, ಅಂದ್ರೆ ಆಕ್ಸಿಡೇಷನ್ ಪ್ರಕ್ರಿಯೆಯನ್ನ ನಿಧಾನ ಮಾಡುತ್ತೆ. ಸರಳವಾಗಿ ಹೇಳ್ಬೇಕಂದ್ರೆ, ಕಡಿಮೆ ಊಟ ಮಾಡೋದ್ರಿಂದ ದೇಹ ಬೇಗ ಮುಪ್ಪಾಗೋದಿಲ್ಲ, ಚರ್ಮ ಸುಕ್ಕಾಗೋದಿಲ್ಲ. ಇನ್ನು ಓಕಿನಾವಾದ ಜನರ ಆಹಾರ ಪದ್ಧತಿ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಅವರು ದಿನಕ್ಕೆ ಸರಾಸರಿ ಹದಿನೆಂಟು ಬಗೆಯ ಬೇರೆ ಬೇರೆ ಆಹಾರ ಪದಾರ್ಥಗಳನ್ನ ತಿನ್ನುತ್ತಾರೆ. ಒಂದೇ ಥರ ಊಟ ಮಾಡಲ್ಲ. ಅವರ ತಟ್ಟೆಯಲ್ಲಿ ಕಾಮನ ಬಿಲ್ಲಿನ ಬಣ್ಣಗಳಿರುತ್ತವೆ. ಹಸಿರು ತರಕಾರಿ, ಕ್ಯಾರೆಟ್, ಗೆಣಸು, ಸೋಯಾಬೀನ್ ಹೀಗೆ ವೈವಿಧ್ಯಮಯ ಆಹಾರ ಸೇವಿಸುತ್ತಾರೆ. ಅವರು ಸಕ್ಕರೆಯನ್ನು ವಿಷದಂತೆ ಕಾಣುತ್ತಾರೆ. ಸಕ್ಕರೆಯನ್ನು ಬಹಳ ಅಂದ್ರೆ ಬಹಳ ಕಡಿಮೆ ಬಳಸುತ್ತಾರೆ. ವಾರಕ್ಕೆ ಕನಿಷ್ಠ ಮೂರು ಬಾರಿಯಾದರೂ ಅವರು ಮೀನು ತಿನ್ನುತ್ತಾರೆ. ಮತ್ತು ಇನ್ನೊಂದು ಸೀಕ್ರೆಟ್ ಅಂದ್ರೆ ಗ್ರೀನ್ ಟೀ ಅಥವಾ ಅಲ್ಲಿನ ವಿಶೇಷವಾದ ಸ್ಯಾಂಡ್ಪಿನ್ ಚಾ. ಇದು ಮಲ್ಲಿಗೆ ಹೂವಿನ ಗ್ರೀನ್ ಟೀ. ಇದನ್ನು ಅವರು ದಿನಪೂರ್ತಿ ಕುಡಿಯುತ್ತಲೇ ಇರುತ್ತಾರೆ. ಇದು ಅವರ ದೇಹವನ್ನು ನಿರ್ವಿಷಗೊಳಿಸಲು ಸಹಾಯ ಮಾಡುತ್ತೆ. ಆದ್ದರಿಂದ ಸ್ನೇಹಿತರೆ, ಈ ಅಧ್ಯಾಯದಿಂದ ನಾವು ಕಲಿಯಬೇಕಾದ ಪಾಠ ಇಷ್ಟೇ. ಇವತ್ತಿನಿಂದ ನೀವು ಕೂಡ ಊಟ ಮಾಡುವಾಗ ಈ ಹರಾ ಹಾಚಿ ಭೂ ಸೂತ್ರವನ್ನ ನೆನಪಿಸಿಕೊಳ್ಳಿ. ಹೊಟ್ಟೆ ಭಾರವಾಗುವಷ್ಟು ತಿನ್ಬೇಡಿ. ಊಟದ ನಂತರ ತಿಂದಿದ್ದು ಜೀರ್ಣವಾಗಲು ಕಷ್ಟಪಡುವ ಬದಲು ಲಘುಬಗೆಯಿಂದ ಓಡಾಡುವಂತಿರಲಿ ನಿಮ್ಮ ಊಟ. ಇದೇ ಆರೋಗ್ಯವಂತ ಜೀವನದ ಮೊದಲ ಮೆಟ್ಟಿಲು. ಅಧ್ಯಾಯ ಮೂರು: ಒತ್ತಡವೇ ನಮ್ಮ ಆಯಸ್ಸಿನ ವೈರಿ, ಶಾಂತಿಯುತ ಜೀವನದ ಮಹತ್ವ. ಸ್ನೇಹಿತರೆ, ಕಳೆದ ಅಧ್ಯಾಯದಲ್ಲಿ ನಾವು ದೇಹಕ್ಕೆ ಎಂತಹ ಆಹಾರ ಕೊಡಬೇಕು ಅಂತ ನೋಡಿದ್ವಿ. ಈಗ ಮೂರನೇ ಅಧ್ಯಾಯದಲ್ಲಿ ನಾವು ಮನಸ್ಸಿಗೆ ಎಂತಹ ಆಹಾರ ಕೊಡಬೇಕು ಅನ್ನೋದನ್ನ ನೋಡೋಣ. ಇವತ್ತಿನ ಕಾಲದಲ್ಲಿ ನಮ್ಮ ಆಯಸ್ಸನ್ನು ಕಮ್ಮಿ ಮಾಡ್ತಿರೋ ಅತಿ ದೊಡ್ಡ ವಿಲನ್ ಯಾರ್ ಗೊತ್ತಾ? ಅದೇ ಒತ್ತಡ ಅಥವಾ ಸ್ಟ್ರೆಸ್. ನೀವು ಗಮನಿಸಿರಬಹುದು, ಕೆಲವರು ಮೂವತ್ತು ನಲವತ್ತು ವರ್ಷಕ್ಕೆ ತುಂಬಾ ವಯಸ್ಸಾದವರ ಥರ ಕಾಣ್ತಾರೆ. ಕೂದಲು ಬೆಳ್ಳಗಾಗೋದು, ಮುಖದಲ್ಲಿ ಸುಕ್ಕು ಬರೋದು, ಯಾವಾಗಲೂ ಸುಸ್ತು ಅನ್ಸೋದು, ಇದಕ್ಕೆಲ್ಲ ಮೂಲ ಕಾರಣ ನಾವು ದಿನನಿತ್ಯ ಅನುಭವಿಸುವ ಒತ್ತಡ. ಈ ಪುಸ್ತಕದ ಲೇಖಕರು ಒಂದು ಅದ್ಭುತವಾದ ಉದಾಹರಣೆ ಕೊಡ್ತಾರೆ. ಹಳೆಕಾಲದಲ್ಲಿ ಮನುಷ್ಯ ಕಾಡಿನಲ್ಲಿ ಬದುಕುತ್ತಿದ್ದಾಗ ಅವನಿಗೆ ಎದುರಾಗುತ್ತಿದ್ದ ಒತ್ತಡ ಕೇವಲ ಪ್ರಾಣಾಪಾಯದ್ದು ಮಾತ್ರ. ಅಂದ್ರೆ ಹುಲಿ ಅಥವಾ ಸಿಂಹ ಎದುರಾದಾಗ ಮಾತ್ರ ಅವನ ದೇಹದಲ್ಲಿ ಕಾರ್ಟಿಸಾಲ್ ಎಂಬ ಹಾರ್ಮೋನ್ ಬಿಡುಗಡೆ ಆಗ್ತಿತ್ತು. ಅದು ಆಪತ್ತಿನಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡ್ತಿತ್ತು. ಆದ್ರೆ ಇವತ್ತು ಏನಾಗಿದೆ? ನಮ್ಗೆ ಹುಲಿ ಸಿಂಹಗಳ ಭಯ ಇಲ್ಲ. ಆದ್ರೆ ಆಫೀಸ್ ಡೆಡ್ಲೈನ್ ಭಯ, ಟ್ರಾಫಿಕ್ ಜಾಮ್ನ ಕಿರಿಕಿರಿ, ಫೋನ್ ನೋಟಿಫಿಕೇಶನ್ಗಳ ಕಾಟ, ಸಾಲದ ಚಿಂತೆ, ಹೀಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಾವು ಒತ್ತಡದಲ್ಲೇ ಬದುಕ್ತಾ ಇದ್ದೀವಿ. ನಮ್ಮ ದೇಹಕ್ಕೆ ರಿಲ್ಯಾಕ್ಸ್ ಆಗೋಕೆ ಟೈಮೇ ಕೊಡ್ತಾ ಇಲ್ಲ.
ಹೀಗೆ ಸತತವಾಗಿ ಒತ್ತಡದಲ್ಲಿರೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿ ಪವರ್ ನಾಶವಾಗುತ್ತೆ. ಇದೇ ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ನಂತಹ ದೊಡ್ಡ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ. ಆದರೆ ಓಕಿನಾವಾದ ಜನರನ್ನ ನೋಡಿ, ಅವರು ಕೂಡ ಕೆಲಸ ಮಾಡ್ತಾರೆ, ಅವರಿಗೂ ಜವಾಬ್ದಾರಿಗಳಿರುತ್ತೆ. ಆದರೆ ಅವರು ಎಷ್ಟೇ ಕೆಲಸವಿದ್ರೂ ಅವಸರ ಪಡುವುದಿಲ್ಲ. ಜಪಾನಿನಲ್ಲಿ ಒಂದು ಮಾತಿದೆ, ನೀವು ಅವಸರ ಮಾಡಿದ್ರೆ ನಿಮ್ಮ ಆಯಸ್ಸು ಬೇಗ ಮುಗಿಯುತ್ತದೆ. ಅವರು ಪ್ರತಿಯೊಂದು ಕೆಲಸವನ್ನು ಆಸ್ವಾದಿಸುತ್ತಾ ನಿಧಾನವಾಗಿ ಮಾಡ್ತಾರೆ. ಅಲ್ಲಿನ ಜನರು ಅಕ್ಕಪಕ್ಕದವರ ಜೊತೆ ನಗಾಡಿಕೊಂಡು ಹಾಡು ಹೇಳ್ಕೊಂಡು ಕೆಲಸ ಮಾಡ್ತಾರೆ. ಅವರು ಟಿವಿ ಮುಂದೆ ಕೂತು ಟೈಮ್ ವೇಸ್ಟ್ ಮಾಡಲ್ಲ. ಬದಲಾಗಿ ಸಂಜೆ ಹೊತ್ತು ಸ್ನೇಹಿತರ ಜೊತೆ ಸೇರ್ತಾರೆ, ಕರಾಓಕೆ ಹಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ. ಈ ನಗು ಮತ್ತು ಸ್ನೇಹ ಅವರ ಕಾರ್ಟಿಸಾಲ್ ಲೆವೆಲ್ ಅನ್ನು ಕಡಿಮೆ ಮಾಡುತ್ತೆ. ಲೇಖಕರು ಈ ಅಧ್ಯಾಯದಲ್ಲಿ ನಮಗೆ ನೀಡುವ ಸಲಹೆ ಇಷ್ಟೇ: ನಿಮ್ಮ ಮೊಬೈಲ್ ಫೋನ್ಗಳನ್ನ ಸ್ವಲ್ಪ ದೂರ ಇಡಿ. ವಾರಕ್ಕೆ ಒಮ್ಮೆಯಾದರೂ ಡಿಜಿಟಲ್ ಉಪವಾಸ ಮಾಡಿ, ಅಂದ್ರೆ ಇಂಟರ್ನೆಟ್ ಇಲ್ಲದೆ ಒಂದು ದಿನ ಕಳೆಯಿರಿ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಧ್ಯಾನ ಮಾಡಿ ಅಥವಾ ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಬಿಸಿ ನೀರಿನ ಸ್ನಾನ ಮಾಡಿ. ಇವೆಲ್ಲವೂ ಸಣ್ಣ ವಿಷಯಗಳೇ, ಆದರೆ ಇವು ನಮ್ಮ ಆಯಸ್ಸನ್ನು ವರ್ಷಗಟ್ಟಲೆ ಹೆಚ್ಚಿಸುತ್ತವೆ. ನೆನಪಿಡಿ, ಬದುಕು ಒಂದು ಓಟದ ಪಂದ್ಯ ಅಲ್ಲ. ಇಲ್ಲಿ ಯಾರು ಮೊದಲು ಮುಗಿಸ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರು ಕೊನೆಯವರೆಗೂ ನಗ್ನಗ್ತಾ ಇರ್ತಾರೆ ಅನ್ನೋದೇ ಮುಖ್ಯ. ಸ್ವಲ್ಪ ನಿಧಾನಿಸಿ, ದೀರ್ಘಕಾಲ ಬದುಕಿ ಅನ್ನೋದೇ ಈ ಅಧ್ಯಾಯದ ಸಾರಾಂಶ. ಮುಂದಿನ ಅಧ್ಯಾಯದಲ್ಲಿ ಜಪಾನಿಯರು ಹೇಗೆ ಕೆಲಸದಲ್ಲಿ ತನ್ಮಯರಾಗ್ತಾರೆ, ಅವರಿಗೆ ಸಮಯದ ಪರಿವೇ ಇಲ್ಲದಂತೆ ಕೆಲಸ ಮಾಡಲು ಯಾವ ಟೆಕ್ನಿಕ್ ಬಳಸ್ತಾರೆ, ಅದುವೇ ಫ್ಲೋ. ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ. ಬನ್ನಿ, ಅದರ ಬಗ್ಗೆ ತಿಳಿಯೋಣ. ಅಧ್ಯಾಯ ನಾಲ್ಕು, ಫ್ಲೋ, ಪ್ರತಿಯೊಂದು ಕೆಲಸವನ್ನು ಆಟವನ್ನಾಗಿ ಮಾಡಿಕೊಳ್ಳುವ ಕಲೆ. ಸ್ನೇಹಿತರೆ, ನಿಮಗೆ ಎಂದಾದರೂ ಹೀಗಾಗಿದ್ಯಾ? ನೀವು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀರಾ ಅಥವಾ ಪೇಂಟಿಂಗ್ ಮಾಡ್ತಾ ಓದ್ತಾ ಕೂತಿರ್ತೀರಾ. ತಲೆ ಎತ್ತಿ ನೋಡಿದ್ರೆ ಗಂಟೆಗಟ್ಟಲೆ ಸಮಯ ಕಳೆದು ಹೋಗಿರುತ್ತೆ. ಊಟ ಮಾಡೋದು ಕೂಡ ಮರೆತು ಹೋಗಿರುತ್ತೆ. ಆದರೂ ನಿಮಗೆ ಸುಸ್ತು ಎನಿಸುವುದಿಲ್ಲ, ಬದಲಾಗಿ ಖುಷಿ ಅನ್ನಿಸುತ್ತೆ. ಈ ಸ್ಥಿತಿಯನ್ನೇ ಮನಃಶಾಸ್ತ್ರಜ್ಞರು ಫ್ಲೋ ಅಥವಾ ಪ್ರವಾಹದಲ್ಲಿ ತೇಲುವುದು ಎಂದು ಕರೆಯುತ್ತಾರೆ. ಓಕಿನಾವಾದ ಜನರು ಸದಾ ಕೆಲಸ ಮಾಡುತ್ತಿದ್ದರೂ ಅವರು ಸುಸ್ತಾಗದಿರಲು ಕಾರಣ ಇದೇ ಫ್ಲೋ. ನಮ್ಮಲ್ಲಿ ಎಷ್ಟೋ ಜನರಿಗೆ ಕೆಲಸ ಅಂದರೆ ಬರೀ ಕಷ್ಟ, ಬರೀ ಟೆನ್ಷನ್. ಯಾವಾಗಪ್ಪಾ ಈ ಕೆಲಸ ಮುಗಿಯುತ್ತೆ, ಯಾವಾಗ ಮನೆಗೆ ಹೋಗ್ತೀನಿ ಅಂತ ಕಾಯ್ತಾ ಇರ್ತೀವಿ. ಆದರೆ ಜಪಾನಿಯರು ತಮ್ಮ ಕೆಲಸವನ್ನೇ ಪ್ರೀತಿಸುತ್ತಾರೆ. ಅವರು ಎಷ್ಟರ ಮಟ್ಟಿಗೆ ಕೆಲಸದಲ್ಲಿ ಮುಳುಗಿ ಹೋಗುತ್ತಾರೆ ಅಂದ್ರೆ ಅವರ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಕೂಡ ಅವರಿಗೆ ಅರಿವಿರುವುದಿಲ್ಲ. ಇದೇ ಅವರ ಸಂತೋಷದ ರಹಸ್ಯ. ಈ ಅಧ್ಯಾಯದಲ್ಲಿ ಲೇಖಕರು ಟಕುಮಿ ಎಂಬ ಪದವನ್ನು ಪರಿಚಯಿಸುತ್ತಾರೆ. ಟಕುಮಿ ಅಂದರೆ ಪರಿಣಿತ ಕುಶಲಕರ್ಮಿಗಳು ಅಥವಾ ಎಕ್ಸ್ಪರ್ಟ್ಸ್ ಅಂತ.
ಜಪಾನಿನಲ್ಲಿ ಒಬ್ಬ ವ್ಯಕ್ತಿ ಒಂದು ಸಣ್ಣ ಸ್ಕ್ರೂ ತಯಾರು ಮಾಡುವವನಾಗಿರಲಿ ಅಥವಾ ದೊಡ್ಡ ಸುಶಿ ಅಡುಗೆ ಮಾಡುವವನಾಗಿರಲಿ, ಅವರು ತಮ್ಮ ಕೆಲಸದಲ್ಲಿ ಪರಿಪೂರ್ಣತೆಯನ್ನು ಹುಡುಕುತ್ತಾರೆ. ಅವರು ಕೆಲಸವನ್ನು ಬೇಗ ಮುಗಿಸಬೇಕು ಅಂತ ಮಾಡಲ್ಲ, ಬದಲಾಗಿ ಆ ಕೆಲಸವನ್ನು ಅತ್ಯಂತ ಸುಂದರವಾಗಿ ಮಾಡಬೇಕು ಅಂತ ಮಾಡ್ತಾರೆ. ಹಾಗಾದ್ರೆ ನಾವು ಈ ಫ್ಲೋ ಸ್ಥಿತಿಗೆ ಬರೋದು ಹೇಗೆ? ಅದಕ್ಕೆ ಲೇಖಕರು ಮೂರು ಮುಖ್ಯ ಸಲಹೆಗಳನ್ನು ನೀಡ್ತಾರೆ. ಮೊದಲನೆಯದು, ಕಠಿಣವಾದದ್ದನ್ನು ಆರಿಸಿ, ಆದರೆ ಅತಿಯಾಗಿಯಲ್ಲ. ನಾವು ಮಾಡುವ ಕೆಲಸ ತೀರಾ ಸುಲಭವಾಗಿದ್ದರೆ ನಮಗೆ ಬೋರಾಗುತ್ತೆ, ತೀರಾ ಕಷ್ಟವಾಗಿದ್ದರೆ ಟೆನ್ಷನ್ ಆಗುತ್ತೆ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಮಗೆ ಸ್ವಲ್ಪ ಸವಾಲು ಹಾಕುವಂಥ ಕೆಲಸವನ್ನು ಆರಿಸಿಕೊಂಡಾಗ ನಮಗೆ ಅದರಲ್ಲಿ ಆಸಕ್ತಿ ಹುಟ್ಟುತ್ತದೆ. ಎರಡನೆಯದು, ಒಂದು ಸ್ಪಷ್ಟವಾದ ಗುರಿ ಇರಲಿ. ನಾವು ಏನು ಮಾಡ್ತಿದ್ದೀವಿ, ಯಾಕೆ ಮಾಡ್ತಿದ್ದೀವಿ ಅನ್ನೋ ಸ್ಪಷ್ಟತೆ ಇದ್ದರೆ ಮೆದುಳು ಗೊಂದಲವಿಲ್ಲದೆ ಕೆಲಸ ಮಾಡುತ್ತೆ. ಆದರೆ ನೆನಪಿಡಿ, ಗುರಿ ಇಟ್ಟುಕೊಳ್ಳಿ, ಆದರೆ ಗುರಿಯ ಬಗ್ಗೆಯೇ ಚಿಂತೆ ಮಾಡಬೇಡಿ. ಕೆಲಸದ ಪ್ರಕ್ರಿಯೆಯನ್ನು ಆನಂದಿಸಿ. Enjoy the process. ಮೂರನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು, ಒಂದೇ ಸಮಯದಲ್ಲಿ ಒಂದೇ ಕೆಲಸ ಮಾಡಿ. ಇವತ್ತಿನ ಕಾಲದಲ್ಲಿ ಎಲ್ಲರೂ ಮಲ್ಟಿಟಾಸ್ಕಿಂಗ್ ಮಾಡೋಕೆ ಟ್ರೈ ಮಾಡ್ತಾರೆ. ಟಿವಿ ನೋಡ್ತಾ ಊಟ ಮಾಡೋದು, ಫೋನ್ನಲ್ಲಿ ಮಾತಾಡ್ತಾ ಇಮೇಲ್ ಕಳಿಸೋದು. ಆದರೆ ಸಂಶೋಧನೆಗಳ ಪ್ರಕಾರ ಮಲ್ಟಿಟಾಸ್ಕಿಂಗ್ ನಮ್ಮ ಏಕಾಗ್ರತೆಯನ್ನು ಕೊಲ್ಲುತ್ತದೆ ಮತ್ತು ನಮ್ಮ ಬುದ್ಧಿಶಕ್ತಿಯನ್ನು ಕುಗ್ಗಿಸುತ್ತದೆ. ನೀವು ಒಂದು ಕೆಲಸ ಮಾಡುವಾಗ ಅದರಲ್ಲೇ ಸಂಪೂರ್ಣವಾಗಿ ಲೀನರಾದರೆ ಮಾತ್ರ ನಿಮಗೆ ಆ ಫ್ಲೋ ಸಿಗಲು ಸಾಧ್ಯ. ವಿಶ್ವವಿಖ್ಯಾತ ಆನಿಮೇಷನ್ ನಿರ್ದೇಶಕ ಹಯಾವೋ ಮಿಯಾಜಾಕಿಯವರಿಗೆ ಎಂಬತ್ತು ವರ್ಷ ವಯಸ್ಸು. ಆದರೂ ಅವರು ಭಾನುವಾರ ಕೂಡ ಸ್ಟುಡಿಯೋಗೆ ಬಂದು ಕೆಲಸ ಮಾಡ್ತಾರೆ. ಯಾಕಂದರೆ ಅವರಿಗೆ ಆ ಕೆಲಸ ಮಾಡೋದರಲ್ಲಿ ಸಿಗೋ ಆನಂದ ಬೇರೆಲ್ಲೂ ಸಿಗೋದಿಲ್ಲ. ಸ್ನೇಹಿತರೆ, ನೀವು ಕೂಡ ನಿಮ್ಮ ಆಫೀಸ್ ಕೆಲಸವಿರಲಿ, ಮನೆ ಕೆಲಸವಿರಲಿ ಅಥವಾ ಓದೋದೇ ಇರಲಿ, ಅದನ್ನ ಒಂದು ಶಿಕ್ಷೆ ಅಂತ ಭಾವಿಸಬೇಡಿ. ಅದರಲ್ಲಿ ಮುಳುಗಿ ಹೋಗಿ. ಯಾವಾಗ ನೀವು ಕೆಲಸವನ್ನು ಪ್ರೀತಿಸ್ತೀರೋ ಆಗ ಅದು ಕೆಲಸವಾಗಿ ಉಳಿಯಲ್ಲ, ಅದು ಒಂದು ಧ್ಯಾನವಾಗುತ್ತೆ. ಮುಂದಿನ ಅಧ್ಯಾಯದಲ್ಲಿ ಓಕಿನಾವಾದ ಹಿರಿಯ ಜೀವಗಳು ನಮಗೆ ದೀರ್ಘಾಯುಷ್ಯದ ಬಗ್ಗೆ ನೇರವಾಗಿ ಏನೆಲ್ಲ ಸಲಹೆಗಳನ್ನು ಕೊಟ್ಟಿದ್ದಾರೆ, ಅವರ ಬಾಯಿಂದಲೇ ಕೇಳೋಣ. ಆ ಮಾತುಗಳು ನಿಜಕ್ಕೂ ನಮ್ಮ ಕಣ್ತೆರೆಸುತ್ತವೆ. ಅಧ್ಯಾಯ ಐದು, ದೀರ್ಘಾಯುಷಿಗಳ ಕಿವಿಮಾತು. ನೂರು ವರ್ಷ ಬದುಕಿದವರು ಏನು ಹೇಳ್ತಾರೆ? ಸ್ನೇಹಿತರೆ, ಪುಸ್ತಕದಲ್ಲಿ ಬರೆದಿರೋ ಸಿದ್ಧಾಂತಗಳಿಗಿಂತ ನೂರು ವರ್ಷ ಬದುಕಿ ತೋರಿಸಿದವರ ಅನುಭವದ ಮಾತುಗಳಿಗೆ ಬೆಲೆ ಹೆಚ್ಚು ಅಲ್ವಾ? ಈ ಪುಸ್ತಕದ ಲೇಖಕರು ಕೇವಲ ಮಾಹಿತಿ ಸಂಗ್ರಹಿಸಲಿಲ್ಲ, ಅವರು ನೇರವಾಗಿ ಜಪಾನಿನ ಓಗಿಮಿ ಎಂಬ ಹಳ್ಳಿಗೆ ಹೋದರು. ಅದನ್ನ ಶತಾಯುಷಿಗಳ ಹಳ್ಳಿ ಅಂತಲೇ ಕರೀತಾರೆ. ಅಲ್ಲಿನ ಅಜ್ಜ ಅಜ್ಜಿಯರನ್ನ ಭೇಟಿಯಾಗಿ ಸಂದರ್ಶನ ಮಾಡಿ ಅವರ ಬಾಯಿಂದಲೇ ಬದುಕಿನ ಪಾಠಗಳನ್ನ ಕಲಿತರು.
ಅಲ್ಲಿನ ಹಿರಿಯರು ಹೇಳುವ ಮಾತುಗಳು ಎಷ್ಟು ಸರಳವಾಗಿದೆ ಅಂದ್ರೆ ಕೇಳಿದ್ರೆ ನಿಮಗೂ ಆಶ್ಚರ್ಯವಾಗುತ್ತೆ. ಅವರು ಯಾವುದೇ ಮ್ಯಾಜಿಕ್ ಮಾಡಿಲ್ಲ, ಯಾವುದೇ ದುಬಾರಿ ಔಷಧಿ ತಗೊಂಡಿಲ್ಲ. ಅವರ ಸಲಹೆಗಳು ಹೀಗಿವೆ. ಮೊದಲನೆಯದಾಗಿ, ಚಿಂತೆ ಮಾಡಬೇಡಿ. ಒಬ್ಬ ನೂರು ವರ್ಷದ ಅಜ್ಜಿ ಹೇಳ್ತಾರೆ, ನಾನು ನಗ್ತಾ ಇರೋದಕ್ಕೆ, ಇಷ್ಟು ವರ್ಷ ಬದುಕಿರೋದಕ್ಕೆ ಕಾರಣ ಒಂದೇ, ನಾನು ಯಾವುದಕ್ಕೂ ಅತಿಯಾಗಿ ಚಿಂತೆ ಮಾಡಲ್ಲ. ಆಗಿದ್ದು ಆಗಿ ಹೋಯ್ತು ಅಂತ ಬಿಟ್ಬಿಡ್ತೀನಿ. ಮನಸ್ಸನ್ನ ಯಾವಾಗ್ಲೂ ಎಳೆ ಮಗುವಿನ ಥರ ಇಟ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ನಮಗೆ ಸಣ್ಣ ಸಮಸ್ಯೆಯಾದ್ರೂ ತಲೆ ಕೆಡಿಸ್ಕೊಳ್ತೀವಿ, ಬಿಪಿ ಏರಿಸ್ಕೊಳ್ತೀವಿ. ಆದ್ರೆ ದೀರ್ಘಾಯುಷ್ಯ ಬೇಕಂದ್ರೆ ಮನಸ್ಸು ಶಾಂತವಾಗಿರಬೇಕು. ಎರಡನೆಯದಾಗಿ, ಒಳ್ಳೆಯ ಹವ್ಯಾಸಗಳನ್ನ ರೂಢಿಸ್ಕೊಳ್ಳಿ. ನೂರ ಹದಿನೇಳು ವರ್ಷ ಬದುಕಿದ್ದ ಮಿಸಾವೋ ಒಕಾವಾ ಅನ್ನೋ ಅಜ್ಜಿ ಹೇಳ್ತಾರೆ, ಚೆನ್ನಾಗಿ ತಿನ್ನಿ, ಚೆನ್ನಾಗಿ ನಿದ್ದೆ ಮಾಡಿ, ನೀವು ಖಂಡಿತ ಹೆಚ್ಚು ಕಾಲ ಬದುಕ್ತೀರಾ. ಅವರು ದಿನಕ್ಕೆ ಎಂಟು ಗಂಟೆಗಳ ಕಾಲ ಕಡ್ಡಾಯವಾಗಿ ನಿದ್ದೆ ಮಾಡ್ತಾ ಇದ್ರು. ನಾವಿಂದು ಕೆಲಸದ ಹೆಸರಲ್ಲಿ ನಿದ್ದೆ ಕೆಡ್ತೀವಿ, ಆದ್ರೆ ನಿದ್ದೆ ನಮ್ಮ ದೇಹವನ್ನ ರಿಪೇರಿ ಮಾಡುವ ಸಮಯ ಅನ್ನೋದನ್ನ ಮರಿಬಾರದು. ಮೂರನೆಯದಾಗಿ, ಸ್ನೇಹಿತರ ಜೊತೆ ಬೆರೆಯಿರಿ. ಅಲ್ಲಿನ ವೃದ್ಧರು ಒಂಟಿಯಾಗಿ ಮೂಲೆಯಲ್ಲಿ ಕೂರೋದಿಲ್ಲ. ಪ್ರತಿದಿನ ಸಂಜೆ ಎಲ್ಲರೂ ಸೇರ್ತಾರೆ, ಹರಟೆ ಹೊಡಿತಾರೆ. ನನಗೆ ಇವತ್ತು ಮಾತಾಡೋಕೆ ಯಾರೂ ಸಿಗ್ಲಿಲ್ವಲ್ಲ ಅಂತ ಅವರು ಯಾವತ್ತೂ ಬೇಜಾರ್ ಮಾಡ್ಕೊಳ್ಳಲ್ಲ. ಸಿಕ್ಕಿದವರ ಜೊತೆ ಆತ್ಮೀಯವಾಗಿ ಮಾತಾಡಿಸ್ತಾರೆ. ಇದೇ ಅವರ ಎನರ್ಜಿ ಸೀಕ್ರೆಟ್. ನಾಲ್ಕನೆಯದಾಗಿ, ನಿಧಾನವಾಗಿ ಬದುಕಿ. ನಾವು ಯಾವಾಗಲೂ ಗಡಿಯಾರದ ಮುಳ್ಳಿನ ಜೊತೆ ಓಡ್ತಾ ಇರ್ತೀವಿ. ಆದ್ರೆ ಅಲ್ಲಿನ ಜನ ಹೇಳ್ತಾರೆ, ನೀವು ನೂರು ವರ್ಷ ಬದುಕಬೇಕಂದ್ರೆ ಆಮೆ ಥರ ನಿಧಾನವಾಗಿ ಹೆಜ್ಜೆ ಇಡಿ, ಆದ್ರೆ ನಡಿತಾನೇ ಇರಿ, ನಿಲ್ಬೇಡಿ. ಕೊನೆಯದಾಗಿ ಅವರ ಅತೀ ದೊಡ್ಡ ಸಲಹೆ ಅಂದ್ರೆ ಕೃತಜ್ಞತೆ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಈ ಸುಂದರವಾದ ದಿನ ಸಿಕ್ಕಿದ್ದಕ್ಕೆ ಸೂರ್ಯನಿಗೆ ಧನ್ಯವಾದ ಹೇಳ್ತಾರೆ. ಊಟ ಮಾಡುವಾಗ ಅನ್ನ ಕೊಟ್ಟ ರೈತನಿಗೆ ಧನ್ಯವಾದ ಹೇಳ್ತಾರೆ. ಬದುಕಿನ ಪ್ರತಿ ಕ್ಷಣಕ್ಕೂ ಅವರು thanks ಹೇಳ್ತಾರೆ. ಯಾವಾಗ ಮನಸ್ಸಲ್ಲಿ ಕೃತಜ್ಞತಾ ಭಾವ ಇರುತ್ತೋ ಅಲ್ಲಿ ದ್ವೇಷಕ್ಕೆ, ಅಸೂಯೆಗೆ ಜಾಗ ಇರೋದಿಲ್ಲ. ಸ್ನೇಹಿತರೆ, ಈ ಹಿರಿಯರ ಮಾತುಗಳು ನಮಗೆ ಚಿಕ್ಕದಾಗಿ ಕಾಣಬಹುದು, ಆದರೆ ಇದನ್ನ ಪಾಲಿಸಿದ್ರೆ ನಮ್ಮ ಬದುಕು ಎಷ್ಟು ಸುಂದರವಾಗುತ್ತೆ ಅಲ್ವಾ? ಮುಂದಿನ ಅಧ್ಯಾಯದಲ್ಲಿ ಈ ಶತಾಯುಷಿಗಳು ಪಾಲಿಸುವ ದೈಹಿಕ ಕಸರತ್ತುಗಳ ಬಗ್ಗೆ ತಿಳಿಯೋಣ. ಅವರು ಜಿಮ್ಗೆ ಹೋಗಲ್ಲ, ಭಾರ ಎತ್ತಲ್ಲ, ಆದ್ರೂ ಫಿಟ್ ಆಗಿರ್ತಾರೆ. ಅದು ಹೇಗೆ? ಅದಕ್ಕೊಂದು ರಹಸ್ಯವಿದೆ, ಬನ್ನಿ ನೋಡೋಣ.
ಅಧ್ಯಾಯ ಆರು: ದೈಹಿಕ ಕಸರತ್ತು, ಜಿಮ್ಗೆ ಹೋಗದೆ ಫಿಟ್ ಆಗಿರುವ ರಹಸ್ಯ. ಸ್ನೇಹಿತರೆ, ಇವತ್ತಿನ ಕಾಲದಲ್ಲಿ ಫಿಟ್ನೆಸ್ ಅಂದ್ರೆ ನಮ್ಗೆ ನೆನಪಾಗೋದು ಜಿಮ್, ಟ್ರೆಡ್ಮಿಲ್ ಮತ್ತು ಭಾರವಾದ ಡಂಬಲ್ಸ್ ಎತ್ತೋದು. ನಾವ್ ಅನ್ಕೊಳ್ತೀವಿ, ಬೆವರು ಸುರಿಸಿದ್ರೆ ಮಾತ್ರ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಆದ್ರೆ ಓಕಿನಾವಾದ ಶತಾಯುಷಿಗಳನ್ನ ನೋಡಿದ್ರೆ ನಿಮ್ಮ ಈ ಕಲ್ಪನೆ ಸುಳ್ಳಾಗುತ್ತೆ.
ಅವ್ರು ಯಾರೂ ಜಿಮ್ಗೆ ಹೋಗಲ್ಲ, ಅವರು ಸಿಕ್ಸ್ ಪ್ಯಾಕ್ ಮಾಡೋಕೆ ಕಷ್ಟಪಡಲ್ಲ. ಆದ್ರೂ ಅವರು ನಮ್ಗಿಂತ ಸ್ಟ್ರಾಂಗ್ ಆಗಿರ್ತಾರೆ. ಅವರ ಫಿಟ್ನೆಸ್ ರಹಸ್ಯ ಏನಂದ್ರೆ, ಅವರು ಒಂದೇ ಕಡೆ ಸುಮ್ಮನೆ ಕೂರೋದಿಲ್ಲ. ಹೌದು, ಆಧುನಿಕ ವಿಜ್ಞಾನ ಕೂಡ ಇದನ್ನೇ ಹೇಳುತ್ತೆ. ಕುಳಿತುಕೊಳ್ಳುವುದೇ ಹೊಸ ಧೂಮಪಾನ ಅಥವಾ sitting is the new smoking. ನಾವು ಆಫೀಸ್ನಲ್ಲಿ ಎಂಟು ಹತ್ತು ಗಂಟೆ ಒಂದೇ ಕುರ್ಚಿಯಲ್ಲಿ ಕೂತ್ಕೊಳ್ತೀವಿ. ಮನೆಗ್ ಬಂದು ಸೋಫಾ ಮೇಲ್ ಕೂತ್ಕೊಳ್ತೀವಿ. ಇದೇ ನಮ್ಮ ಆಯಸ್ಸನ್ನ ಕಡಿಮೆ ಮಾಡ್ತಿರೋದು. ಆದ್ರೆ ಜಪಾನಿಯರು ಹಾಗಲ್ಲ. ಅವರು ತಮ್ಮ ದೈನಂದಿನ ಜೀವನದಲ್ಲಿ ಚಲನೆಯನ್ನ ಅಳವಡಿಸ್ಕೊಂಡಿದ್ದಾರೆ. ಅವರು ಬೆಳಗ್ಗೆ ಎದ್ದು ತಮ್ಮ ಕೈತೋಟದಲ್ಲಿ ಕೆಲಸ ಮಾಡ್ತಾರೆ. ಹತ್ತಿರದ ಜಾಗಗಳಿಗೆ ನಡೆದುಕೊಂಡೇ ಹೋಗ್ತಾರೆ. ಮನೆಯಲ್ಲಿ ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಹೀಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಅವರೇ ಮಾಡ್ಕೊಳ್ತಾರೆ. ಈ ಸತತವಾದ ಚಲನೆ ಅವರ ರಕ್ತ ಪರಿಚಲನೆಯನ್ನ ಸದಾ ಚುರುಕಾಗಿಟ್ಟಿರುತ್ತೆ. ಇದರ ಜೊತೆಗೆ ಜಪಾನ್ನಲ್ಲಿ ಅತ್ಯಂತ ಪ್ರಸಿದ್ಧವಾದ ಒಂದು ವ್ಯಾಯಾಮ ಇದೆ. ಅದರ ಹೆಸರು ರೇಡಿಯೋ ಟೈಸೋ. ಇದು ಜಪಾನ್ನ ಪ್ರತಿಯೊಬ್ಬರಿಗೂ ಗೊತ್ತು. ಇದನ್ನ ರೇಡಿಯೋ ವ್ಯಾಯಾಮ ಅಂತಾನೂ ಕರೀತಾರೆ. ಯಾಕಂದ್ರೆ ಬೆಳಗಿನ ಜಾವ ರೇಡಿಯೋದಲ್ಲಿ ಒಂದು ವಿಶೇಷವಾದ ಸಂಗೀತ ಬರುತ್ತೆ. ಆ ಸಂಗೀತ ಕೇಳಿದ ತಕ್ಷಣ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಎಲ್ಲರೂ ಸೇರಿ ಈ ವ್ಯಾಯಾಮ ಮಾಡ್ತಾರೆ. ಇದು ತುಂಬಾ ಕಷ್ಟದ ವ್ಯಾಯಾಮ ಅಲ್ಲ. ಸರಳವಾಗಿ ಕೈಗಳನ್ನ ಮೇಲೆತ್ತೋದು, ಸೊಂಟ ಬಗ್ಗಿಸೋದು ಮತ್ತು ಉಸಿರಾಟದ ಕಡೆ ಗಮನ ಕೊಡೋದು. ಇದರ ಮುಖ್ಯ ಉದ್ದೇಶ ಕೇವಲ ದೇಹ ದಂಡಿಸೋದಲ್ಲ, ಬದಲಾಗಿ ನಮ್ಮ ಕೀಲುಗಳು ಮತ್ತು ಸ್ನಾಯುಗಳನ್ನ ಫ್ಲೆಕ್ಸಿಬಲ್ ಆಗಿ ಅಥವಾ ಮೃದುವಾಗಿ ಇಟ್ಕೊಳ್ಳೋದು. ಲೇಖಕರು ಈ ಅಧ್ಯಾಯದಲ್ಲಿ ಯೋಗ ಮತ್ತು ತೈಚಿ ಬಗ್ಗೆ ಕೂಡ ಹೇಳ್ತಾರೆ. ಇವೆರಡರಲ್ಲೂ ಒಂದು ಸಾಮ್ಯತೆ ಇದೆ, ಅದುವೇ ಉಸಿರಾಟ. ನಾವು ದೀರ್ಘವಾಗಿ ಉಸಿರು ತಗೊಂಡು ನಿಧಾನವಾಗಿ ಬಿಟ್ಟಾಗ ನಮ್ಮ ಆಯಸ್ಸು ಹೆಚ್ಚುತ್ತೆ. ಆಮೆ ಉಸಿರಾಟ ತುಂಬಾನೇ ನಿಧಾನ, ಅದಕ್ಕೆ ಅದು ನೂರಾರು ವರ್ಷ ಬದುಕುತ್ತೆ. ಆದ್ರೆ ನಾಯಿ ಬಾಯಲ್ಲೇ ವೇಗವಾಗಿ ಉಸಿರಾಡುತ್ತೆ, ಅದರ ಆಯಸ್ಸು ಕಡಿಮೆ. ಇದೊಂದು ನೈಸರ್ಗಿಕ ಸತ್ಯ. ಆದ್ದರಿಂದ ಸ್ನೇಹಿತರೆ, ನೀವೇನೂ ಜಿಮ್ಗೆ ಹೋಗಿ ಬಾಡಿ ಬಿಲ್ಡ್ ಮಾಡಬೇಕಿಲ್ಲ. ಕೇವಲ ಸೋಮಾರಿತನ ಬಿಡಿ. ಲಿಫ್ಟ್ ಬದಲು ಮೆಟ್ಟಿಲು ಹತ್ತಿ. ಕೆಲಸ ಮಾಡುವಾಗ ಪ್ರತಿ ಅರ್ಧ ಗಂಟೆಗೊಮ್ಮೆ ಎದ್ದು ಒಂದು ರೌಂಡ್ ವಾಕ್ ಮಾಡಿ. ಟಿವಿ ನೋಡ್ತಾ ಕೂರೋ ಬದಲು ಎದ್ದು ನಿಂತು ನೋಡಿ. ನಿಮ್ಮ ದೇಹ ಚಲಿಸ್ತಾ ಇದ್ರೆ ನಿಮ್ಮ ಪ್ರಾಣಶಕ್ತಿ ಕೂಡ ಚಲಿಸ್ತಾ ಇರುತ್ತೆ. ಮುಂದಿನ ಅಧ್ಯಾಯದಲ್ಲಿ ಜಪಾನಿಯರು ತಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಪಾಲಿಸುವ ಒಂದು ಅದ್ಭುತವಾದ ತತ್ವದ ಬಗ್ಗೆ ತಿಳಿಯೋಣ. ಕಷ್ಟಗಳು ಬಂದಾಗ ಅವರು ಕುಗ್ಗಿ ಹೋಗದೆ ಅದನ್ನೇ ಶಕ್ತಿಯನ್ನಾಗಿ ಹೇಗೆ ಬದಲಾಯಿಸ್ಕೊಳ್ತಾರೆ, ಅದಕ್ಕೆ ಅವರು ವಾಬಿ ಸಾಬಿ ಅಂತ ಕರೀತಾರೆ. ಅದೇನು ಅಂತ ಮುಂದಿನ ಅಧ್ಯಾಯದಲ್ಲಿ ನೋಡೋಣ.
ಅಧ್ಯಾಯ ಏಳು: ಸ್ಥಿತಿಸ್ಥಾಪಕತ್ವ ಮತ್ತು ವಾಬಿ ಸಾಬಿ, ಕಷ್ಟಗಳನ್ನು ಪ್ರೀತಿಸುವ ಕಲೆ.
ಸ್ನೇಹಿತರೆ, ಜೀವನ ಅಂದ್ರೆ ಬರೀ ನಗು, ಸಂತೋಷ, ಪಾರ್ಟಿ ಮಾತ್ರನಾ? ಖಂಡಿತ ಅಲ್ಲ. ಜೀವನ ಅಂದ್ರೆ ಅಲ್ಲಿ ನೋವಿರುತ್ತೆ, ಸೋಲಿರುತ್ತೆ, ಅನಿರೀಕ್ಷಿತ ಆಘಾತಗಳಿರುತ್ತೆ. ಇವೆಲ್ಲ ಬಂದಾಗ ಒಬ್ಬ ಸಾಮಾನ್ಯ ಮನುಷ್ಯ ಕುಗ್ಗಿ ಹೋಗ್ತಾನೆ, ಖಿನ್ನತೆಗೆ ಜಾರ್ತಾನೆ. ಆದ್ರೆ ಜಪಾನಿಯರು ಇಂಥ ಸಂದರ್ಭಗಳನ್ನ ಎದುರಿಸಲು ಒಂದು ವಿಶೇಷವಾದ ಮನಸ್ಥಿತಿಯನ್ನ ಬೆಳೆಸ್ಕೊಂಡಿದ್ದಾರೆ. ಅದನ್ನೇ ಈ ಪುಸ್ತಕದಲ್ಲಿ ರೆಸಿಲಿಯನ್ಸ್ ಅಥವಾ ಮಾನಸಿಕ ದೃಢತೆ ಅಂತ ಕರೀತಾರೆ. ಜಪಾನಿನಲ್ಲಿ ಒಂದು ಫೇಮಸ್ ಗಾದೆ ಇದೆ, ಏಳು ಬಾರಿ ಬಿದ್ದರೂ ಎಂಟನೇ ಬಾರಿ ಎದ್ದು ನಿಲ್ಲು. ಎಷ್ಟೇ ಕಷ್ಟ ಬರ್ಲಿ, ಬಿದಿರಿನ ಮರದ ತರ ಬಾಗಿ, ಆದ್ರೆ ಮುರಿಯಬೇಡಿ ಅನ್ನೋದೇ ಇದರ ಅರ್ಥ. ಈ ಅಧ್ಯಾಯದ ಅತ್ಯಂತ ಸುಂದರವಾದ ವಿಷಯ ಅಂದ್ರೆ ವಾಬಿ ಸಾಬಿ. ಇದು ಜಪಾನಿಯರ ಒಂದು ಅದ್ಭುತವಾದ ಜೀವನ ದೃಷ್ಟಿಕೋನ. ವಾಬಿ ಸಾಬಿ ಅಂದ್ರೆ ಅಪೂರ್ಣತೆಯಲ್ಲಿ ಸೌಂದರ್ಯವನ್ನು ಕಾಣುವುದು. ಪ್ರಪಂಚದಲ್ಲಿ ಯಾವುದೂ ಕೂಡ ಪರ್ಫೆಕ್ಟ್ ಅಲ್ಲ ಮತ್ತು ಯಾವುದೂ ಕೂಡ ಶಾಶ್ವತ ಅಲ್ಲ ಅನ್ನೋದನ್ನ ಒಪ್ಪಿಕೊಳ್ಳೋದೇ ವಾಬಿ ಸಾಬಿ. ಇದಕ್ಕೊಂದು ಸುಂದರ ಉದಾಹರಣೆ ಕೊಡ್ತೀನಿ ಕೇಳಿ. ಜಪಾನ್ನಲ್ಲಿ ಯಾರಾದ್ರೂ ಟೀ ಕುಡಿಯುವ ಕಪ್ ಒಡೆದು ಹಾಕಿದ್ರೆ ಅವರದನ್ನ ಕಸದ ಬುಟ್ಟಿಗೆ ಹಾಕಲ್ಲ. ಬದಲಾಗಿ ಆ ಒಡೆದ ಚೂರುಗಳನ್ನ ಚಿನ್ನದ ಲೇಪನ ಹಾಕಿ ಜೋಡಿಸ್ತಾರೆ. ಅದನ್ನ ಅವರು ಕಿನ್ಸುಗಿ ಅಂತ ಕರೀತಾರೆ. ಅವರ ಪ್ರಕಾರ ಆ ಕಪ್ ಒಡೆದು ಹೋದ ಮೇಲೆ ಚಿನ್ನದ ಲೇಪನದಿಂದ ಕೂಡಿಕೊಂಡಾಗ ಅದು ಮೊದಲಿಗಿಂತ ಹೆಚ್ಚು ಸುಂದರ ಮತ್ತು ಹೆಚ್ಚು ಬೆಲೆ ಬಾಳುವ ವಸ್ತುವಾಗುತ್ತೆ. ಸ್ನೇಹಿತರೆ, ಇದು ನಮ್ಮ ಜೀವನಕ್ಕೂ ಅನ್ವಯಿಸುತ್ತೆ ಅಲ್ವಾ? ನಾವು ಜೀವನದಲ್ಲಿ ಏಟು ತಿಂದಾಗ, ಅವಮಾನ ಆದಾಗ ಅಥವಾ ಸೋತಾಗ ನಾವು ಒಡೆದು ಹೋಗ್ತೀವಿ ಅಂತ ಅನ್ಕೊಳ್ತೀವಿ. ಆದ್ರೆ ಆ ನೋವುಗಳೇ ನಮ್ಮನ್ನ ತಿದ್ದಿ ತೀಡಿ ಒಬ್ಬ ಗಟ್ಟಿ ಮನುಷ್ಯನನ್ನಾಗಿ ಮಾಡುತ್ತೆ. ಗಾಯದ ಕಲೆಗಳು ನಮ್ಮ ಬಲಹೀನತೆ ಅಲ್ಲ, ಅವು ನಾವು ಯುದ್ಧ ಗೆದ್ದು ಬಂದಿರೋದಕ್ಕೆ ಸಾಕ್ಷಿಗಳು. ಲೇಖಕರು ಈ ಅಧ್ಯಾಯದಲ್ಲಿ ಇನ್ನೊಂದು ಪ್ರಮುಖ ಪದವನ್ನ ಬಳಸ್ತಾರೆ, ಅದುವೇ ಆಂಟಿ ಫ್ರಜೈಲ್ ಅನ್ನೋದು. ಗಾಜಿನ ಲೋಟ ನೆಲಕ್ಕೆ ಬಿದ್ರೆ ಒಡೆದು ಹೋಗುತ್ತೆ, ಇದು ಫ್ರಜೈಲ್ ಅಥವಾ ದುರ್ಬಲ. ಪ್ಲಾಸ್ಟಿಕ್ ಚೆಂಡು ನೆಲಕ್ಕೆ ಬಿದ್ರೆ ಏನೂ ಆಗಲ್ಲ, ಇದು ರೆಸಿಸ್ಟೆಂಟ್ ಅಥವಾ ತಡೆಕೊಳ್ಳುವ ಶಕ್ತಿ. ಆದ್ರೆ ಆಂಟಿ ಫ್ರಜೈಲ್ ಅಂದ್ರೆ ನೆಲಕ್ಕೆ ಬಿದ್ದಷ್ಟು ಹೆಚ್ಚು ಬಲಶಾಲಿಯಾಗುವುದು. ಹೈಡ್ರಾ ಅನ್ನುವ ಪೌರಾಣಿಕ ಪ್ರಾಣಿಯ ಥರ ಒಂದು ತಲೆ ಕತ್ತರಿಸಿದ್ರೆ ಎರಡು ತಲೆ ಹುಟ್ಟುವ ಹಾಗೆ ನಾವು ಕೂಡ ಕಷ್ಟಗಳು ಬಂದಾಗ ಕುಗ್ಗುವ ಬದಲು ಅದರಿಂದ ಪಾಠ ಕಲಿತು ಇನ್ನಷ್ಟು ಸ್ಟ್ರಾಂಗ್ ಆಗ್ಬೇಕು. ನಾಳೆ ಏನಾಗತ್ತೋ ಅಂತ ಭಯಪಡಬೇಡಿ, ಬದಲಾಗಿ ಏನೇ ಬಂದ್ರೂ ಎದುರಿಸ್ತೀನಿ ಅನ್ನೋ ಧೈರ್ಯ ತಂದುಕೊಳ್ಳಿ. ನಮಗೆ ವಯಸ್ಸಾಗೋದನ್ನ ತಡೆಯೋಕಾಗಲ್ಲ, ಸಾವು ಬರೋದನ್ನ ತಡೆಯೋಕಾಗಲ್ಲ. ಆದ್ರೆ ಇರೋಷ್ಟು ದಿನ ನಮ್ಮಲ್ಲಿರೋ ಕೊರತೆಗಳನ್ನೇ ಪ್ರೀತಿಸಿಕೊಂಡು ನೆಮ್ಮದಿಯಿಂದ ಬದುಕಬಹುದು. ಮುಂದಿನ ಅಧ್ಯಾಯದಲ್ಲಿ ಈ ಪುಸ್ತಕದ ಕೊನೆಯ ಮತ್ತು ಅಂತಿಮ ಸಾರಾಂಶವನ್ನ ನೋಡೋಣ. ಇಕಿಗಾಯಿನ ಹತ್ತು ಸುವರ್ಣ ನಿಯಮಗಳು ಯಾವುವು? ಈ ಇಡೀ ಪುಸ್ತಕದ ರಸಪಾಕವನ್ನ ಒಂದೇ ಕಡೆ ಕಲೆ ಹಾಕೋಣ.
ಅಧ್ಯಾಯ ಎಂಟು: ಇಕಿಗಾಯ್ನ ಹತ್ತು ಸುವರ್ಣ ನಿಯಮಗಳು. ಸ್ನೇಹಿತರೆ, ನಾವೀಗ ಈ ಅದ್ಭುತವಾದ ಪ್ರಯಾಣದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಓಕಿನಾವಾದ ನೂರಾರು ಹಿರಿಯರ ಜೀವನವನ್ನು ಅಧ್ಯಯನ ಮಾಡಿದ ನಂತರ ಲೇಖಕರು ನಮಗೆ ನೆಮ್ಮದಿಯ ಮತ್ತು ದೀರ್ಘಕಾಲದ ಬದುಕಿಗಾಗಿ ಹತ್ತು ಬಂಗಾರದಂತಹ ನಿಯಮಗಳನ್ನು ನೀಡಿದ್ದಾರೆ. ಇವುಗಳನ್ನು ನಿಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿಕೊಳ್ಳಿ. ಒಂದನೇ ನಿಯಮ: ಸದಾ ಸಕ್ರಿಯವಾಗಿರಿ, ನಿವೃತ್ತರಾಗಬೇಡಿ. ನಿಮಗೆ ಇಷ್ಟವಾದ ಕೆಲಸವನ್ನು ಮಾಡುವುದನ್ನು ಯಾವತ್ತೂ ನಿಲ್ಲಿಸಬೇಡಿ. ನೀವು ಯಾವಾಗ ನನ್ನಿಂದೇನೂ ಆಗಲ್ಲ ಅಂತ ಸುಮ್ಮನೆ ಕೂರುತ್ತೀರೋ ಅಂದೇ ನಿಮ್ಮ ಆತ್ಮ ಸತ್ತು ಹೋಗುತ್ತದೆ. ಕೊನೆಯವರೆಗೂ ಚಟುವಟಿಕೆಯಿಂದಿರಿ. ಎರಡನೇ ನಿಯಮ: ನಿಧಾನವೇ ಪ್ರಧಾನ. ಅವಸರ ಬದುಕಿನ ಗುಣಮಟ್ಟವನ್ನು ಹಾಳು ಮಾಡುತ್ತದೆ. ನಿಧಾನವಾಗಿ ನಡೆಯುವವನು ಹೆಚ್ಚು ದೂರ ಕ್ರಮಿಸುತ್ತಾನೆ. ನಿಮ್ಮ ಬದುಕಿನ ವೇಗವನ್ನು ಕಡಿಮೆ ಮಾಡಿ, ಆಗ ಬದುಕು ಸುಂದರವಾಗಿ ಕಾಣುತ್ತದೆ. ಮೂರನೇ ನಿಯಮ: ಹೊಟ್ಟೆ ಪೂರ್ತಿ ತುಂಬಿಸಬೇಡಿ. ಆರೋಗ್ಯವಾಗಿರಲು Hara Hachi Bu ಸೂತ್ರ ಪಾಲಿಸಿ. ಹಸಿವಿಗಿಂತ ಸ್ವಲ್ಪ ಕಡಿಮೆ ತಿನ್ನಿ. ನಾಲ್ಕನೇ ನಿಯಮ: ಒಳ್ಳೆಯ ಸ್ನೇಹಿತರನ್ನು ಹೊಂದಿರಿ. ಕಷ್ಟ ಸುಖ ಹಂಚಿಕೊಳ್ಳಲು, ಜೊತೆಗೆ ನಗಲು, ಕನಸುಗಳನ್ನು ಹಂಚಿಕೊಳ್ಳಲು ಸ್ನೇಹಿತರಿಗಿಂತ ಉತ್ತಮ ಮದ್ದು ಬೇರೊಂದಿಲ್ಲ. ಐದನೇ ನಿಯಮ: ಮುಂದಿನ ಜನ್ಮದಿನಕ್ಕೆ ಫಿಟ್ ಆಗಿರಿ. ನೀರು ಹರಿಯುತ್ತಿದ್ದರೆ ಮಾತ್ರ ಸ್ವಚ್ಛವಾಗಿರುತ್ತೆ. ಹಾಗೆಯೇ ದೇಹ ಚಲಿಸುತ್ತಿದ್ದರೆ ಮಾತ್ರ ಆರೋಗ್ಯವಾಗಿರುತ್ತೆ. ಪ್ರತಿದಿನ ಸ್ವಲ್ಪ ವ್ಯಾಯಾಮ ಮಾಡಿ. ಆರನೇ ನಿಯಮ: ನಗುತ್ತಿರಿ. ನಗು ನಮ್ಮ ಆತ್ಮದ ಕನ್ನಡಿ. ಪ್ರಪಂಚದಲ್ಲಿ ಎಷ್ಟೇ ಕಷ್ಟಗಳಿದ್ದರೂ ಒಂದು ಪುಟ್ಟ ನಗು ಪರಿಸ್ಥಿತಿಯನ್ನೇ ಬದಲಾಯಿಸಬಲ್ಲದು. ಏಳನೇ ನಿಯಮ: ಪ್ರಕೃತಿಯೊಡನೆ ಬೆರೆಯಿರಿ. ನಾವು ಮನುಷ್ಯರು ಪ್ರಕೃತಿಯ ಒಂದು ಭಾಗ. ಆಗಾಗ ಕಾಡುಮೇಡು ಸುತ್ತಿ ಗಿಡಮರಗಳ ಮಧ್ಯೆ ಸಮಯ ಕಳೆಯಿರಿ. ಇದು ನಿಮ್ಮ ಬ್ಯಾಟರಿಯನ್ನು ರೀಚಾರ್ಜ್ ಮಾಡುತ್ತದೆ. ಎಂಟನೇ ನಿಯಮ: ಧನ್ಯವಾದ ಹೇಳಿ. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಊಟಕ್ಕೆ ಮತ್ತು ಈ ದಿನಕ್ಕೆ ಧನ್ಯವಾದ ಹೇಳಿ. ಕೃತಜ್ಞತೆ ಇದ್ದಲ್ಲಿ ಸಂತೋಷ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ಒಂಬತ್ತನೇ ನಿಯಮ: ಪ್ರಸ್ತುತ ಕ್ಷಣದಲ್ಲಿ ಬದುಕಿ. ಕಳೆದು ಹೋದ ನಿನ್ನೆಯ ಬಗ್ಗೆ ಚಿಂತೆ ಬಿಡಿ. ನಾಳೆ ಏನಾಗುತ್ತೋ ಎಂಬ ಭಯ ಬಿಡಿ. ನಿಮ್ಮ ಕೈಯಲ್ಲಿರೋದು ಈ ಕ್ಷಣ ಮಾತ್ರ. ಇದನ್ನು ಸಂಪೂರ್ಣವಾಗಿ ಅನುಭವಿಸಿ. ಹತ್ತನೇ ಮತ್ತು ಕೊನೆಯ ನಿಯಮ: ನಿಮ್ಮ ಇಕಿಗಾಯನ್ನು ಹಿಂಬಾಲಿಸಿ. ನಿಮ್ಮ ಬದುಕಿಗೊಂದು ಅರ್ಥ ನೀಡುವ, ನಿಮ್ಮನ್ನು ಪ್ರತಿದಿನ ಬೆಳಿಗ್ಗೆ ಉತ್ಸಾಹದಿಂದ ಎಬ್ಬಿಸುವ ಆ ಗುರಿ ಯಾವುದು ಎಂದು ಹುಡುಕಿ. ಅದು ಸಿಕ್ಕಿಲ್ಲದಿದ್ದರೆ ಅದನ್ನು ಹುಡುಕುವುದೇ ನಿಮ್ಮ ಇಕಿಗಾಯಾಗಿರಲಿ.
ಸ್ನೇಹಿತರೆ, ಇಕಿಗಾಯ್ ಪುಸ್ತಕದ ಈ ಸುಂದರ ಪ್ರಯಾಣ ನಿಮಗೆ ಇಷ್ಟವಾಯಿತು ಅಂತ ಅಂದುಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಹೇಳಿದ ಮಾತುಗಳು ನಿಮ್ಮ ಬದುಕಿನಲ್ಲಿ ಒಂದು ಸಣ್ಣ ಬದಲಾವಣೆ ತಂದ್ರೂ ನಮ್ಮ ಈ ಪ್ರಯತ್ನ ಸಾರ್ಥಕ. ನಿಮ್ಮ ಜೀವನದ ಇಕಿಗಾಯಿ ಯಾವುದು ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇದು ನಮಗೆ ಇನ್ನೂ ಹೆಚ್ಚು ಕೆಲಸ ಮಾಡಲು ಪ್ರೋತ್ಸಾಹ ನೀಡುತ್ತೆ. ಇಂತಹದೇ ಅದ್ಭುತವಾದ ಪುಸ್ತಕಗಳ ಸಾರಾಂಶವನ್ನು ಕನ್ನಡದಲ್ಲಿ ಕೇಳಲು ನಮ್ಮ Kannada Books Knowledge ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಮಯ ನೀಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾದ ಪುಸ್ತಕದ ಜೊತೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.